ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮಾರ್ಚ್ ತಿಂಗಳು ಮೀನರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಮೀನರಾಶಿಯವರಿಗೆ ಮಾರ್ಚ್ ತಿಂಗಳು ಏರಿಳಿತಗಳಿಂದ ಕೂಡಿರುತ್ತೆ. ನೋಡಿ, ವೃತ್ತಿ ಜೀವನದ ದೃಷ್ಟಿಕೋನದಿಂದ ಮಾರ್ಚ್ ತಿಂಗಳು ನಿಜವಾಗಿಯೂ ಕೂಡ ಸಾಕಷ್ಟು ಅನುಕೂಲಕರವಾಗಿರುತ್ತೆ. 10ನೇ ಮನೆಯ ಅಧಿಪತಿ ಗುರು ಇಡೀ ತಿಂಗಳು ಎರಡನೇ ಮನೆಯಲ್ಲಿ ಕುಳಿತು 10ನೇ ಮನೆಯನ್ನ ಅಲ್ಲಿಂದನೇ ವೀಕ್ಷಣೆ ಮಾಡ್ತಾನೆ. ಇದು ವೃತ್ತಿ ಜೀವನದಲ್ಲಿ ಹೆಚ್ಚಿನ ತೊಂದರೆಯನ್ನ ಕಾಣೋದಿಲ್ಲ. ಅಂದರೆ ವೃತ್ತಿ ಜೀವನದಲ್ಲಿ ಸಾಕಷ್ಟು ಅನುಕೂಲ ಆಗುತ್ತೆ ಮೀನರಾಶಿಯವರಿಗೆ ಮಾರ್ಚ್ ತಿಂಗಳು. ವ್ಯಾಪಾರ ಪಾಲುದಾರರೊಂದಿಗೆ ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ವ್ಯವಹಾರ ಮಾಡ್ತಾ ಇದ್ರೆ ಖಂಡಿತ ಅದು ಏರಿಳಿತದಿಂದ ಕೂಡಿರುತ್ತೆ. ಕೆಲಸಕ್ಕೆ ಸಂಬಂಧಪಟ್ಟಂತೆ ಹೊಸ ಪ್ರವಾಸವನ್ನು ಮಾಡುವ ಸಾಧ್ಯತೆ ಇದೆ ಮೀನರಾಶಿಯವರು. ನಿಮ್ಮ ವ್ಯವಹಾರಕ್ಕೆ ಪ್ರಮುಖವಾಗಿರುತ್ತೆ ಆ ಪ್ರವಾಸ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದರೆ ತಿಂಗಳ ಆರಂಭ ಮಂಗಳ ಮತ್ತು ಶುಕ್ರ 5ನೇ ಮನೆಯ ಮೇಲೆ ನಿಮ್ಮ ಶಿಕ್ಷಣದಲ್ಲಿ ಅಡೆತಡೆಗಳನ್ನು ಉಂಟು ಮಾಡಬಹುದು. ನೋಡಿ, ಮಂಗಳ ಮತ್ತು ಶುಕ್ರ 5ನೇ ಮನೆಯಲ್ಲಿರೋದ್ರಿಂದ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಒಂದಷ್ಟು ಅಡೆತಡೆಗಳಾಗಬಹುದು. ಕುಟುಂಬ ಜೀವನ ಬಹಳ ಸರಾಸರಿಯಾಗಿರುತ್ತೆ. ಅಂದರೆ ಈ ಕಡೆ ಮಿಶ್ರ ಫಲಿತಾಂಶ. ಕುಟುಂಬ ಜೀವನ ಪರಸ್ಪರ ಸಾಮರಸ್ಯ ಇರುತ್ತೆ. ಇಬ್ಬರೂ ಕೂಡ ಪ್ರೀತಿಯ ಬಗ್ಗೆ ಮಾತನಾಡ್ತೀರಾ. ಮಂಗಳ ಮತ್ತು ಶುಕ್ರ 5ನೇ ಮನೆಯ ಮೇಲೆ ಪ್ರಭಾವ ಬೀರೋದ್ರಿಂದ ಪ್ರೀತಿಯ ಸಂಬಂಧದ ಕಡೆಗೆ ವಿಶೇಷ ಆಕರ್ಷಣೆಯನ್ನು ಹೆಚ್ಚು ಮಾಡುತ್ತೆ. ವೈವಾಹಿಕ ಜೀವನದಲ್ಲಿ ಒಂದಷ್ಟು ತೊಂದರೆಗಳಿದ್ರೆ ತಿಂಗಳ ದ್ವಿತೀಯಾರ್ಧದಲ್ಲಿ ಅದೆಲ್ಲವೂ ಕೂಡ ನಿವಾರಣೆಯಾಗುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಮಾರ್ಚ್ ತಿಂಗಳು ಅನುಕೂಲಕರವಾದಂತಹ ತಿಂಗಳು. ಅಷ್ಟೇನು ನೆಗೆಟಿವ್ ಆದಂತಹ ಎನರ್ಜೀಸು ಕಾಣಿಸ್ತಾ ಇಲ್ಲ, ಬಹಳ ಪಾಸಿಟಿವ್ ಆಗೇ ಕಾಣಿಸ್ತಾ ಇದೆ. ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೋಡೋದಾದರೆ, ಹಣಕಾಸಿನ ಸ್ಥಿತಿಯ ಬಗ್ಗೆ ನೋಡೋದಾದರೆ, ತಿಂಗಳ ಆರಂಭದಲ್ಲಿ ಮಂಗಳ ಮತ್ತು ಶುಕ್ರ 11ನೇ ಮನೆಯಲ್ಲಿ ಸಮರ್ಥ ಸ್ಥಾನದೊಂದಿಗೆ ಇರೋದ್ರಿಂದ ಸಾಕಷ್ಟು ಆರ್ಥಿಕ ಪ್ರಯೋಜನ ಆಗುತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ, ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದರ ಜೊತೆಗೆ ಏನಾದರೂ ನೀವು ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲದರಲ್ಲೂ ಕೂಡ ಲಾಭಸ್ಥಾನದಲ್ಲೇ ಇರೋದ್ರಿಂದ, ಮಂಗಳ ಮತ್ತು ಶುಕ್ರ 11ನೇ ಮನೆಯಲ್ಲಿ ಸಮರ್ಥ ಸ್ಥಾನದಲ್ಲಿರೋದ್ರಿಂದ ಸಾಕಷ್ಟು ಆರ್ಥಿಕ ಪ್ರಯೋಜನ ಇದೆ. ಒಂದು ರೀತಿಯಲ್ಲಿ ಹಣಕಾಸಿನ ತೊಂದರೆಗಳು ಯಾವುದೂ ಕೂಡ ಮಾರ್ಚ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಆಗಲ್ಲ. ಮತ್ತೊಂದು ಕಡೆ ಆರೋಗ್ಯದ ಬಗ್ಗೆ ನೋಡೋದಾದರೆ ಆರೋಗ್ಯ ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಿರುತ್ತೆ ಮೀನರಾಶಿಯವರಿಗೆ ಮಾರ್ಚ್ ತಿಂಗಳು. ಆರೋಗ್ಯದ ಕಡೆಗೆ ಹೆಚ್ಚಿನದಾಗಿ ಮೀನರಾಶಿಯವರು ಗಮನವನ್ನು ಕೊಡಬೇಕಾಗಿದೆ. ಅದನ್ನು ಹೊರತುಪಡಿಸಿದ್ರೆ ಬೇರೆ ಎಲ್ಲ ರಂಗದಲ್ಲೂ ಕೂಡ ಯಶಸ್ಸು ಸಿಗುವಂತಹ ತಿಂಗಳು. ಒಂದು ಬಹಳ ಸರಳವಾದಂಥ ಪರಿಹಾರ, ಪ್ರತಿದಿನ ನಿಮ್ಮ ಹಣೆಯ ಮೇಲೆ ಅರಿಶಿನ ಅಥವಾ ಕುಂಕುಮದ ತಿಲಕವನ್ನು ಹಚ್ಚಿ. ಇದಕ್ಕಿಂತ ದೊಡ್ಡ ಪರಿಹಾರ ಬೇಡ, ಬಹಳ ಪಾಸಿಟಿವ್ ಆಗಿರುತ್ತೆ. ಅದು ಪುರುಷರಿರ್ಬೋದು ಅಥವಾ ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು. ಮೀನರಾಶಿಯವರು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ದೇವರಿಗೆ ಕೈ ಮುಗಿದು ಹಣೆ ಮೇಲೆ ಅರಿಶಿನದ ತಿಲಕವನ್ನಾದರೂ ಇಡಿ ಅಥವಾ ಕುಂಕುಮದ ತಿಲಕವನ್ನಾದರೂ ಹಚ್ತಾ ಬನ್ನಿ. ಇದರಿಂದ ಒಳ್ಳೆ ಪಾಸಿಟಿವ್ ಎನರ್ಜಿಯನ್ನು ಪಡಿತೀರಾ ಮೀನರಾಶಿಯವರು ಅಂತಲೇ ಹೇಳಬಹುದು. ಧನ್ಯವಾದ. ಎಲ್ಲ ಮೀನರಾಶಿಯವರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.